ಮಳೆಗಾಲದಲ್ಲಿ ಬಟ್ಟೆಯನ್ನು ಒಗೆಯೋದು, ಅದನ್ನು ಒಣಗಿಸೋದು ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ಚಿಂತೆ ಬೇಡ, ಬಳೆ ಇದ್ದರೆ ಸಾಕು, ಈಸಿಯಾಗಿ ಬಟ್ಟೆಗಳನ್ನೆಲ್ಲ ಪಟ ಪಟ ಅಂತೇಳಿ ಒಣಗಿಸ್ಬಹುದು. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ನೋಡಿ, ಈ ರೀತಿ ಚಿನ್ನದ ಚೈನ್ ಇರುತ್ತಲ್ಲ, ಅದರ ಹುಕ್ ಬಂದ್ಬಿಟ್ಟು ಕೊಂಡಿ ಈ ರೀತಿ ಮುರಿದೋಗ್ಬಿಟ್ರೆ, ಕಟ್ಟಾಗ್ಬಿಟ್ರೆ ಹೆಂಗಪ್ಪ ಚೈನ್ ಹಾಕ್ಕೊಳ್ಳೋದು ಅಂಥೇಳಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ಓಲೆ ಬರುತ್ತಲ್ವ, ಓಲೆನ ತಿರ್ಪ ಇರೋವಂಥ ಓಲೆನ ತೊಗೊಂಡು ಈ ರೀತಿ ಚೈನನ್ನು ನೋಡಿ ಇದ್ರೊಳಗಡೆ ಹಾಕ್ಬಿಟ್ಟು ಈ ರೀತಿ ತಿರ್ಪನ ಬಿಗ್ಗಿಯಾಗಿ ಹಾಕಿದ್ರೆ ನೋಡಿ ಇದೊಂದು ಪೆಂಡೆಂಟ್ ಥರ ಕೂಡ ಕಾಣುತ್ತೆ. ನಾವು ಸಡನ್ನಾಗಿ ಏನಾದರೂ ಚೈನನ್ನು ಹಾಕೋಬೇಕು ಅಂತಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿದ್ರೆ ನಾವು ಆರಾಮಾಗಿ ಚೈನನ್ನು ಹಾಕ್ಕೊಳ್ಬಹುದು. ಈ ಒಂದು ಟಿಪ್ ಸಿಂಪಲ್ ಆಗಿರ್ಬೋದು, ಆದರೆ ಸಡನ್ನಾಗಿ ನಾವು ಚೈನ್ ವೇರ್ ಮಾಡಬೇಕು, ಈ ರೀತಿ ಹುಕ್ಕೆಲ್ಲ ಕಟ್ಟಾಗಿದೆ ಅಂತ ಈ ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದೆರಡು ಎಸಳು ತೊಗೊಂಡ್ರೆ ಸಾಕಾಗುತ್ತೆ. ಈ ರೀತಿ ಸಿಪ್ಪೆ ಸಮೇತ ತೊಗೋಬೇಕಾಗುತ್ತೆ. ನಂತರ ಒಂದು ಬೆಂಕಿ ಕಡ್ಡಿನ ತೊಗೊಂಡ್ಬಿಟ್ಟು ಇವಾಗ ಬೆಳ್ಳುಳ್ಳಿ ಮುಂಭಾಗ ಈ ರೀತಿ ಸುಟ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಸುಟ್ಕೊಂಡ್ರೆ ಸಾಕು. ಇದರಿಂದ ಗಾಢವಾದ ಒಂದು ವಾಸನೆ ಅನ್ನೋದು, ಸ್ಮೆಲ್ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ಸುಟ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ನೋಡಿ, ಈ ರೀತಿ ಸುಟ್ಕೊಂಡಿದ್ದಾಗಿದೆ. ಇದನ್ನು ಒಂದು ಚಿಕ್ಕ ಪ್ಲೇಟಿಗೆ ಹಾಕೋಬೇಕು. ಅಡುಗೆ ಮನೆಯಲ್ಲಿ ಒಂದು ಪ್ಲೇಟ್ನಲ್ಲಿ ಈ ರೀತಿ ಬೆಳ್ಳುಳ್ಳಿಯನ್ನು ಸುಟ್ಟು ಇಡೋದ್ರಿಂದ ಜಿರಳೆ ಮತ್ತು ಹಲ್ಲಿಗಳ ಕಾಟ ಅನ್ನೋದಿರಲ್ಲ. ಕಾಲಕ್ರಮೇಣ ಜಿರಳೆಗಳ ಒಂದು ಸಮಸ್ಯೆ ಕೂಡ ಕಡಿಮೆ ಆಗಿಬಿಡುತ್ತೆ. ಈ ಒಂದು ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ನಾನಿಲ್ಲಿ ಟಿಶ್ಯೂ ಪೇಪರನ್ನು ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರ್ ಮೇಲೆ ನಮಗಿಷ್ಟ ಆಗುವಂಥ ಫೇವರೆಟ್ ಪರ್ಫ್ಯೂಮನ್ನು ತೊಗೋಬೇಕಾಗತ್ತೆ. ಸೆಂಟನ್ನು ತೊಗೊಂಡು ಈ ರೀತಿ ಟಿಶ್ಯೂ ಪೇಪರ್ ಮೇಲೆ ಸೆಂಟನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ನಂತರ ಈ ಥರ ಸ್ಪ್ರೇ ಮಾಡಿದ್ಮೇಲೆ ಒಂದೊಂದೇ ಟಿಶ್ಯೂ ಪೇಪರ್ನ ತೊಗೊಂಡು ಈ ರೀತಿ ಚೌಕಾಕಾರದಲ್ಲಿ ಈ ಥರ ಮಧ್ಯಭಾಗಕ್ಕೆ ಮಡ್ಚ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಡ್ಚಿದಾಗಿದೆ. ಇದು ಘಮ ಘಮ ಅಂತ ಇರುತ್ತೆ. ಒಳ್ಳೆ ಸೆಂಟ್ ಪೇಪರ್ ರೆಡಿ ಆಯ್ತು. ಈಗ ಇದನ್ನು ನಮ್ಮ ಕಬೋರ್ಡ್ನಲ್ಲಿ ಅಥವಾ ಬೀರುನಲ್ಲಿ ಎಲ್ಲಿ ಬಟ್ಟೆಗಳನ್ನ ಇಟ್ಟಿರ್ತೀವಲ್ಲ ಆ ಜಾಗದಲ್ಲಿ ಮಧ್ಯದಲ್ಲಿ ಇಡೋದ್ರಿಂದ ಬಟ್ಟೆಗಳು ಕೂಡ ಸುಗಂಧಭರಿತವಾಗಿರುತ್ತೆ. ನಾವು ಕಬೋರ್ಡನ್ನು ಅಥವಾ ಬೀರುನ ತೆಗೆದಾಗ ಗಮ್ ಅಂತೇಳಿ ಸುಗಂಧ ಕೂಡ ಬರುತ್ತೆ. ಈ ಒಂದು ಟಿಪ್ ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ಸಾಮಾನ್ಯವಾಗಿ ಸೀರೆಗಳನ್ನು ಈ ರೀತಿ ಮಡಚ್ಬಿಟ್ಟು ಬ್ಲೌಸನ್ನು ಈ ಥರ ನೋಡಿ ಫೋಲ್ಡ್ ಮಾಡಿಡ್ತೀವಿ. ಈ ಥರ ಇಡೋದ್ರಿಂದ ಚೆನ್ನಾಗಿ ಕೂಡ ಕಾಣೋದಿಲ್ಲ, ಆಮೇಲೆ ಕ್ಲೀನಾಗಿ ಕೂಡ ಕಾಣಿಸಲ್ಲ, ಬೇಕಂದ ಕೈ ಕೂಡ ಸಿಗಲ್ಲ. ಈ ಥರ ಸೀರೆನ ಫೋಲ್ಡ್ ಮಾಡೋ ಬದಲಿಗೆ ನೋಡಿ ಈ ಥರ ಮಡ್ಚ್ಕೊಂಬಿಟ್ಟು ಮೇಲ್ಭಾಗದಲ್ಲಿ ಬ್ಲೌಸನ್ನು ತೊಗೋಬೇಕಾಗತ್ತೆ. ನೋಡಿ, ಈ ಥರ ತೊಗೊಂಡು ಬ್ಲೌಸ್ ಮಧ್ಯದಲ್ಲಿ ಈ ಥರ ಇಟ್ಕೋಬೇಕು. ನಂತರ ನೋಡಿ ಸೈಡಲ್ಲಿ ಬ್ಲೌಸ್ ಸೈಡಿಂದ ಈ ಥರ ಎಕ್ಸ್ಟ್ರಾ ಬಂದಿರುತ್ತಲ್ವ ಬಟ್ಟೆ, ಅದನ್ನು ಈ ಥರ ಮಡ್ಚ್ಕೋಬೇಕಾಗತ್ತೆ. ನಾನಿವಾಗ ನೋಡಿ ಆ ಕಡೆನೂ ಮಡಚ್ದೆ, ಈ ಕಡೆನೂ ಮಡಚ್ದೆ. ಸ್ಲೀವ್ಸನ್ನು ಕೂಡ ಅಷ್ಟೇ ಸೀರೆ ಸಮನಾಗಿ ಮಡ್ಚ್ಕೋಬೇಕಾಗತ್ತೆ. ಈ ಥರ ಮಡ್ಚ್ಕೊಂಡು ಇವಾಗ ಈ ಕಡೆಯಿಂದ ನೋಡಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಬರಬೇಕಾಗತ್ತೆ ಸೀರೆನ. ನೋಡಿ ಈ ಥರ ಫೋಲ್ಡ್ ಮಾಡಿಕೊಂಡು ಕೊನೆಯಲ್ಲಿ ಇದನ್ನು ಹೀಗೆ ಇಟ್ಟು ನೋಡಿ ಈಗ ಕ್ಲೀನಾಗಿ ಮಡ್ಚ್ಕೊಂಡು ಈ ರೀತಿ ಮಡ್ಚ್ಬಿಟ್ರೆ ಆಯಿತು. ನೋಡಿ ಇವಾಗ ಈ ದಾರ ಟೈಯಿಂಗ್ ಇರುತ್ತಲ್ವ, ಆ ಸೀರೆಗಳಂತೂ ಹಾಗೆ ಕೂತಿರುತ್ತೆ, ಒಂದು ಚೂರು ಕೂಡ ಜರುಗೋದಿಲ್ಲ. ಈ ಥರ ದಾರ ಸುಮಾರು ಬ್ಲೌಸ್ಗಳಿಗೆ ಇವಾಗ ಸಾಮಾನ್ಯವಾಗಿ ಎಲ್ಲರೂ ನಾವು ಸ್ಟಿಚ್ ಮಾಡಿಸ್ತೀವಿ. ಆ ದಾರ ಇರುತ್ತಲ್ವ, ಅದನ್ನು ಹಾಗೆ ಬಿಡೋ ಬದಲಿಗೆ ಈ ರೀತಿ ಸೀರೆ ಜೊತೆಗೆ ನೋಡಿ ಹೀಗೆ ಸೇರಿಸಿ ನೋಡಿ ಹೀಗಿದೆ ಅಲ್ವಾ, ಹೀಗೆ ಸುತ್ಕೊಂಬರ್ಬೇಕು. ನಂತರ ಈಗ ಉಲ್ಟಾ ಮಾಡಿ ಹೀಗೆ ಸೇರಿಸಿ ಇಲ್ಲಿ ಗಂಟನ್ನು ಹಾಕಬೇಕಾಗುತ್ತೆ. ಈ ಥರ ಲೂಸಾಗಿ ಗಂಟನ್ನು ಹಾಕಿದರೆ ನೋಡಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಈ ರೀತಿ ನಾವು ಸೀರೆನ ಬ್ಲೌಸನ್ನು ಜೊತೇಲಿ ಮಡ್ಚಿಟ್ರೆ ಬೇಕಂದಾಗ ಪಟ್ಟ ಅಂತೇಳಿ ಕೈಗೆ ಸಿಗುತ್ತೆ, ಮತ್ತು ಕ್ಲೀನಾಗಿ ಕೂಡ ಕಾಣುತ್ತೆ. ನಾರ್ಮಲಾಗಿ ಸೀರೆ ಬ್ಲೌಸನ್ನು ಮಡ್ಚಿಡೋಕ್ಕಿಂತ ಈ ವಿಧಾನದಲ್ಲಿ ಮಡ್ಚಿಡೋದ್ರಿಂದ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಬಹುದು. ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ಸಾಮಾನ್ಯವಾಗಿ ಈಗ ಶ್ರಾವಣ ಮಾಸ ಶುರುವಾಗಿದೆ, ಹಬ್ಬಕ್ಕೆ ಕ್ಲೀನಿಂಗ್ ಅಂತೇಳಿ ಮಾಡ್ತಾನೆ ಇರ್ತೀವಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಎಲ್ಲ ಕೂಡ ಬರ್ತಾ ಇದೆ. ಈ ರೀತಿ ಕರ್ಟನನ್ನೆಲ್ಲ ತೊಗೊಂಡು ನಾವು ಮಿಷಿನ್ ವಾಶ್ ಮಾಡ್ತೀವಿ ಅಂತಂದಾಗ ಈ ಮೇಲ್ಭಾಗದಲ್ಲಿ ಈ ಥರ ಹುಕ್ ಥರ ಕೊಟ್ಟಿರ್ತಾರಲ್ವ, ಹ್ಯಾಂಗರ್ ಹತ್ರ ಸ್ಟೀಲ್ದಿರುತ್ತೆ, ಕೆಲವೊಮ್ಮೆ ಪ್ಲಾಸ್ಟಿಕ್ದಿರುತ್ತೆ. ಅದನ್ನೆಲ್ಲ ಮಿಷಿನ್ಗೆ ಹಾಕಿದ್ರೆ ಮಿಷಿನ್ ಕೂಡ ಹಾಳಾಗುತ್ತೆ ಮತ್ತು ಕರ್ಟನ್ ಕೂಡ ಹಾಳಾಗುತ್ತೆ. ಅದ್ರ ಬದಲಿಗೆ ಈ ರೀತಿ ಮೇಲ್ಭಾಗದಲ್ಲಿ ಇದನ್ನೆಲ್ಲ ತೆಗಿಯೋದು ಹಾಕೋದು ಕೂಡ ರಿಸ್ಕ್ ಇರುತ್ತೆ. ಅದನ್ನು ತೆಗೆದ್ಬಿಟ್ಟು ಮಿಷಿನ್ಗೆ ವಾಶ್ಗೆ ಹಾಕ್ತೀವಿ ಅಂತನ್ನೋರು ಕೂಡ ತೆಗಿಯೋದು ಹಾಕೋದು ಡಬಲ್ ಡಬಲ್ ಕೆಲಸ. ಅದ್ರ ಬದಲಿಗೆ ಕ್ಲೀನಾಗಿ ವಾಶ್ ಮಾಡಿರೋಂಥ ಸಾಕ್ಸನ್ನು ತೊಗೊಂಡು ಈ ರೀತಿ ಸ್ಕ್ರೀನ್ ಬಟ್ಟೆ ಬರುತ್ತಲ್ವ, ಆ ಕರ್ಟನ್ನ ಮೇಲ್ಭಾಗದಲ್ಲಿ ಈ ಥರ ಸ್ಟ್ಯಾಂಡೆಲ್ಲ ಕೊಟ್ಟಿರ್ತಾರಲ್ವ, ಚಿಕ್ಕ ಚಿಕ್ಕ ಕ್ಲಿಪ್ಸ್ ಎಲ್ಲ, ಆ ಜಾಗದಲ್ಲಿ ಈ ಥರ ಹಾಕ್ಬಿಡಬೇಕು ಸಾಕ್ಸನ್ನು. ಸಾಕ್ಸನ್ನು ಹಾಕಿ ನಂತರ ನಾವು ಆರಾಮಾಗಿ ಅದು ಕೂಡ ಬಿಚ್ಕೊಳ್ಳೋದಿಲ್ಲ, ಕ್ಲಿಪ್ಸ್ ಎಲ್ಲ ಟೈಟಾಗಿರುತ್ತೆ ಮತ್ತು ಮಿಷಿನ್ ಕೂಡ ಹಾಳಾಗಲ್ಲ, ಕ್ಲೀನಾಗಿ ಕೂಡ ಕ್ಲೀನಾಗುತ್ತೆ. ನಾನಿವಾಗ ಇದನ್ನು ವಾಶ್ ಮಾಡಿ ನೆಕ್ಸ್ಟು ತೋರಿಸ್ತೀನಿ ನೋಡಿ. ಮಿಷಿನ್ ವಾಶ್ ಮಾಡ್ತಿದ್ದೀವಿ ಬಟ್ಟೆಗಳನ್ನ ಅಂತಂದರೆ ಮಳೆಗಾಲದಲ್ಲಿ ಅಥವಾ ಕೆಲವೊಮ್ಮೆ ಕ್ಲೀನೇ ಆಗಲ್ಲ, ಅದರಲ್ಲಿರುವಂಥ ದುರ್ನಾತ ಹಾಗೆ ಇರುತ್ತೆ. ಯಾಕಂದರೆ ಬ್ಯಾಕ್ಟೀರಿಯಾಗಳಿಂದ ಈ ರೀತಿ ಆಗುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಡಿಟರ್ಜೆಂಟ್ ಲಿಕ್ವಿಡ್ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕೋಬೇಕಾಗುತ್ತೆ. ನಂತರ ಅದ್ರ ಜೊತೆಗೆ ಒಂದು ಅರ್ಧ ಲೋಟ ಆಗೋಷ್ಟು, ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಆಗೋಷ್ಟು ವಿನೆಗರನ್ನು ಹಾಕೋಬೇಕಾಗುತ್ತೆ. ಇದರಿಂದ ಮಿಷಿನ್ ಏನೂ ಹಾಳಾಗಲ್ಲ, ಬಟ್ಟೆಗಳು ಕೂಡ ಅಷ್ಟೇ ಏನೂ ಆಗಲ್ಲ. ಬದಲಿಗೆ ಬಟ್ಟೆನಲ್ಲಿರುವಂಥ ಬ್ಯಾಕ್ಟೀರಿಯಾಗಳೆಲ್ಲ ಸಾಯುತ್ತೆ ಮತ್ತು ಬಟ್ಟೆ ದುರ್ನಾತ ಏನು ಬರುತ್ತೆ ಅದು ಕೂಡ ನಿವಾರಣೆ ಆಗುತ್ತೆ. ಮಳೆಗಾಲದಲ್ಲಿ ನಾವು ಮಿಷಿನಲ್ಲಿ ಬಟ್ಟೆ ವಾಶ್ ಮಾಡ್ತಾಯಿದ್ದೀವಿ, ಕೆಲವೊಮ್ಮೆ ಎಷ್ಟೇ ನಾವು ಬಟ್ಟೆಗಳು ಗಮ್ ಅನ್ನೋದಕ್ಕೆ ಲಿಕ್ವಿಡ್ಗಳನ್ನ ಬಳಸಿದ್ರು ಕೂಡ ಕ್ಲೀನ್ ಆಗ್ತಿಲ್ಲ ಅಂತ ಅನ್ನೋರು ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಟ್ಟೆಗಳೆಲ್ಲ ಕ್ಲೀನ್ ಆಗುತ್ತೆ.
ನೋಡಿ, ನಾನಿವಾಗ ಬೇಕಿಂಗ್ ಸೋಡಾ ಅದ್ರ ಜೊತೆಗೆ ವಿನೆಗರನ್ನು ಸೇರಿಸಿ ಜೊತೆಗೆ ಡಿಟರ್ಜೆಂಟ್ ಲಿಕ್ವಿಡ್ ಜೊತೆಗೆ ನಾನು ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡಿದ್ದಾಗಿದೆ ನೋಡಿ. ಈಗ ಕರ್ಟನ್ ಬಟ್ಟೆಗಳೆಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಮತ್ತು ನಾನು ಈಗಾಗಲೇ ಹೇಳ್ದಾಗೆ ಇಲ್ಲಿರೋಂಥ ಕ್ಲಿಪ್ಗಳು ಕೂಡ ಅಷ್ಟೇ, ಒಂದು ಕೂಡ ನೋಡಿ ಬಿಡಿಸ್ಕೊಂಡಿಲ್ಲ ಮತ್ತು ಹಾಗೇ ಇದೆ. ಮಿಷಿನ್ ಕೂಡ ಹಾಳಾಗಲ್ಲ, ಬಟ್ಟೆಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಅದೇ ವಿಧಾನದಲ್ಲಿ ನಾನು ಬೇಕಿಂಗ್ ಸೋಡಾ ವಿನೆಗರ್ನ ಬಳಸಿ ಟವೆಲ್ಗಳನ್ನು ಮತ್ತು ಕೆಲವೊಂದು ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ನೀವೇ ನೋಡ್ಬೋದು. ಇಲ್ಲಿ ಮಿಷಿನಲ್ಲಿ ಬಟ್ಟೆ ವಾಶ್ ಮಾಡ್ತಾ ಇದ್ದೀವಿ, ದುರ್ನಾತ ಬರ್ತಿದೆ ಅಂತ ಅನ್ನೋರು ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ಬಟ್ಟೆಗಳನ್ನ ವಾಶ್ ಮಾಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮುಂದಿನ ಟಿಪ್ ನೋಡಿ, ಈ ದೇವರ ಫೋಟೋಗಳಿಗೆಲ್ಲ ಮೇಲೆ ಮೊಳೆ ಏನು ಇಲ್ಲ, ಫೋಟೋಗೆ ಹೂ ಇಡ್ತೀವಿ ಅಂದರೆ ಹೂವು ಹಾಗೆ ಬಿದ್ದೋಗ್ಬಿಡುತ್ತೆ, ನಿಲ್ಲೋದೇ ಇಲ್ಲ. ಈ ಥರ ಏನಾದರೂ ಆಗ್ತಿದೆ ಅಂತಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಮೊಳೆ ಹೊಡೆಯೋ ಅವಶ್ಯಕತೆ ಇಲ್ಲ, ಈಸಿಯಾಗಿ ನಾವು ಹೂವು ಇಡೋದಕ್ಕೆ ನಾವು ರೆಡಿ ಮಾಡ್ಕೋಬೋದು. ಈ ರೀತಿ ಬಡ್ ಬರುತ್ತಲ್ವ, ಕಿವಿ ಕ್ಲೀನ್ ಮಾಡೋದಕ್ಕೆ ನಾವು ಇದನ್ನು ಬಳಸ್ತೀವಿ. ಈ ರೀತಿ ನಮ್ಮ ಕಡೆ ಗುಗ್ಗೆ ಕಡ್ಡಿ ಅಂಥೇಳಿ ಕರೀತಾರೆ ಇದನ್ನು. ಕೆಲವರು ನಾನು ಫಸ್ಟ್ ಟೈಮ್ ಕೇಳಿದ್ದು ಅಂಥೇಳಿ ಕಮೆಂಟ್ ಮಾಡಿದ್ರಿ. ನಮ್ಮ ಕಡೆ ಹಾಗೆ ಕರೆಯೋದು, ಕಿವಿನಲ್ಲಿರುವಂಥ ಗುಗ್ಗೆಯನ್ನು ತೆಗೆಯೋದಕ್ಕೆ ಬಳಸುವಂಥ ಕಡ್ಡಿನ ಗುಗ್ಗೆ ಕಡ್ಡಿ ಅಂತ ಕರೀತಾರೆ. ಈ ಥರ ಬಡ್ಡನ್ನು ತಗೊಂಡು ನೋಡಿ, ಹಿಂಗೆ ಮಧ್ಯಕ್ಕೆ ಮಡಚ್ಕೊಂಡು ವಿ ಶೇಪ್ನಲ್ಲಿ ಹಿಂದೆ ನೋಡಿ ಟೇಪನ್ನು ಹಾಕಿ, ಗಮ್ ಟೇಪನ್ನು ಹಾಕಿ ಅಂಟಿಸಿದ್ದೀನಿ. ನಂತರ ಮಧ್ಯಭಾಗ ಕಟ್ ಮಾಡಿಬಿಟ್ಟು ಮತ್ತೊಂದು ಕಡ್ಡಿನ ತಗೊಂಡು ಆ ಕಡೆ ಈ ಕಡೆ ಸೈಡಲ್ಲಿ ಈ ರೀತಿ ಗಮ್ ಟೇಪನ್ನು ಹಾಕಿ ಅಂಟಿಸಿದ್ದೀನಿ. ಇವಾಗ ಇದು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ನಾನಿವಾಗ ಇದಕ್ಕೆ ಹೂವನ ಇಟ್ಟು, ಫೋಟೋಗೆ ಹೂವನ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಹೂವು ಇಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ನಿಲ್ತಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಇವಾಗ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಸ್ವಲ್ಪ ಮಲ್ಲಿಗೆ ಹೂವನ್ನು ತಗೊಂಡಿದ್ದೀನಿ. ಈ ಮಲ್ಲಿಗೆ ಹೂವಿನ ಜೊತೆಗೆ ಒಂದು ಲೋಟ, ಚಿಕ್ಕ ಲೋಟ ಆಗೋಷ್ಟು ಬಿಸಿ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 10 ನಿಮಿಷಗಳ ಕಾಲ ಹಾಗೇ ಬಿಟ್ಬಿಡೋಣ. ನೋಡಿ, ಹೂವು ಎಲ್ಲ ಮೆತ್ತಗೆ ಬಾಡಿದೆ, ಹೂವಿನ ಘಮ ಎಲ್ಲ ಈ ನೀರಿನಲ್ಲಿ ಬಂದಿರುತ್ತೆ, ಹೂವಿನ ಸತ್ವ ಎಲ್ಲ. ಈ ನೀರನ್ನೀಗ ಶೋಧಿಸ್ಕೊಳ್ಳೋಣ. ಇದನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ಪ್ರೇ ಬಾಟಲ್ಗೆ ಹಾಕಿ ಇದನ್ನು ನಮ್ಮ ಮುಖದ ಮೇಲೆ, ಕೈಗಳ ಮೇಲೆ ಎಲ್ಲ ಸ್ಪ್ರೇ ಮಾಡ್ಕೋಬೋದು. ಇದು ನ್ಯಾಚುರಲ್ ಹೋಮ್ ಟೋನರ್ ಅಂತ ಹೇಳ್ಬೋದು. ಮನೆಯಲ್ಲೇ ತಯಾರಿಸ್ಕೊಂಡಿರೋಂಥ ಟೋನರ್. ಚರ್ಮ ಕಾಂತಿಯುತವಾಗಿ ಕಾಣೋದಕ್ಕೆ ಇದು ತುಂಬಾ ಸಹಾಯಕ ಆಗುತ್ತೆ. ಮತ್ತು ನೋಡಿ ಎಷ್ಟು ಗ್ಲೋಯಿಂಗ್ ಆಗಿ ಕೂಡ ಕಾಣಿಸ್ತಾ ಇದೆ ತ್ವಚೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಈ ರೀತಿ ಗೋಡೆಗೆ ಸ್ಟಿಕ್ಕರ್ಗಳನ್ನ ನಾವು ಆನ್ಲೈನಲ್ಲಿ ಖರೀದಿ ಮಾಡಿ ಅಂಟಿಸಿರ್ತೀವಿ. ಕೆಲವೊಮ್ಮೆ ಈ ರೀತಿ ಎದ್ದು ಬಂದುಬಿಡುತ್ತೆ, ಅದನ್ನು ಬಿಸಾಕಕ್ಕೆ ಹೋಗಬೇಡಿ. ಅದ್ರ ಬದಲಿಗೆ ಡಬಲ್ ಸೈಡ್ ಗಮ್ ಟೇಪ್ ಇದ್ದರೆ ಅದನ್ನು ಹಾಕಿ ಅಂಟಿಸ್ಬಿಡಿ. ಇಲ್ಲ ಅಂತಂದರೆ ಈ ರೀತಿ ಸೆಲೋ ಟೇಪ್ ಬರುತ್ತಲ್ವ, ಆ ಟೇಪನ್ನಾದರೂ ಅಷ್ಟೇ ಈ ರೀತಿ ಸುತ್ತಲೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ಸುತ್ತಲೂ 4 ಕಡೆ ಚೌಕಾಕಾರದಲ್ಲಿ ಈ ಥರ ಅಂಟಿಸ್ಕೊಳ್ಳಿ ಕಾರ್ನರಲ್ಲಿ. ಅದು ತುಂಬಾ ಸ್ಟ್ರಾಂಗಾಗಿ ನಿಲ್ಲುತ್ತೆ. ನಾವು ಇದನ್ನು ರಿಯೂಸ್ ಕೂಡ ಮಾಡ್ಕೋಬೋದು. ಇಲ್ಲಿ ನಮ್ಗೆ ಏನು ಬೇಕೋ ವಸ್ತುನ ಅದನ್ನು ಮತ್ತೆ ನೇತಾಕೋದಕ್ಕೆ ಅಂತೇಳಿ ನಾವು ಬಳಸ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇಲ್ಲ ಅಂತಂದರೆ ನೀವು ಡಬಲ್ ಸೈಡ್ ಗಮ್ ಟೇಪನ್ನಾದರೂ ಹಾಕಿ ಬಳಸಿ. ಮಳೆಗಾಲ ಅಪ್ಪ ಬಟ್ಟೆಗಳನ್ನ ಹೇಗೆ ಒಣಗಿಸೋದು ಅನ್ನೋ ಚಿಂತೆ ಬೇಡ. ಬಳೆಗಳಿದ್ರೆ ಸಾಕು, ಈಸಿಯಾಗಿ ಬಟ್ಟೆಗಳನ್ನೆಲ್ಲ ಪಟ ಪಟ ಅಂತ ಒಣಗಿಸ್ಬೋದು ಅಂತ ಹೇಳಿದೆ. ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಹ್ಯಾಂಗರನ್ನು ತೊಗೊಂಡಿದ್ದೀನಿ. ಹ್ಯಾಂಗರ್ನ ತೊಗೊಂಡು ಈ ರೀತಿ ಒಂದು 3 ಬಳೆಗಳನ್ನು, ಮೆಟಲ್ ಬಳೆಗಳನ್ನ ತೊಗೋಬೇಕಾಗತ್ತೆ. ಇದಕ್ಕೆ ನಾವು ಹಣ ಕೊಟ್ಟು ದುಬಾರಿಯಾದ ಸ್ಟ್ಯಾಂಡ್ಗಳನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಹ್ಯಾಂಗರ್ನ ತಗೊಂಡು ಹಳೇದಾಗಿರೋಂಥ ಮೆಟಲ್ ಬಳೆಗಳಿದ್ರೆ, ಗಟ್ಟಿಯಾಗಿರೋ ಬಳೆಗಳಿದ್ರೆ ಸಾಕಾಗುತ್ತೆ. ಈಗ ದಾರ ತಗೊಂಡು ನೋಡಿ ನಾನು ಕಟ್ಕೊಳ್ತಾ ಇದ್ದೀನಿ. ಗಟ್ಟಿಗೆ ಕಟ್ಕೋಬೇಕಾಗತ್ತೆ. ಒಂದು ಬಳೆ ಪಕ್ಕ ಮತ್ತೊಂದು ಬಳೆನ ಇಟ್ಬಿಟ್ಟು ಗಟ್ಟಿಯಾಗಿ ಈ ರೀತಿ ಗಂಟುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಬಳೆನ ಕಟ್ಟಿದಾಯಿತು, ಅದ್ರ ಪಕ್ಕ ಮತ್ತೊಂದು ಬಳೆನ ಇಟ್ಟು ಕಟ್ಟಿದ್ದೀನಿ. ಇವಾಗ ಇದನ್ನು ಕಟ್ ಮಾಡಿಕೊಂಡು ಈಗ ಮೂರನೇ ಬಳೆ, ಇದನ್ನು ಕೂಡ ಅಷ್ಟೇ ಒಂದು ಬಳೆ ಪಕ್ಕ ಮತ್ತೊಂದು ಬಳೆನ ಇಟ್ಟು ಕಟ್ಕೊಳ್ತಾ ಇದ್ದೀನಿ. ಈ ವಿಧಾನದಲ್ಲಿ 4 ಬಳೆ ಆದರೂ ಕಟ್ಕೋಬೋದು, 5 ಬಳೆನಾದರೂ ಕಟ್ಕೋಬೋದು. ಅದು ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನೀವು ಕಟ್ಕೊಳ್ಬೋದು. ನಾನಿಲ್ಲಿ ನನಗೆ 3 ಬಳೆ ಸಾಕು, ಹಾಗಾಗಿ 3 ಬಳೆನೇ ಇಟ್ಟು ನಾನು ಕಟ್ಟಿದ್ದೀನಿ. ಇವಾಗ ಮಧ್ಯಭಾಗದಲ್ಲೂ ಕೂಡ ನಾನು ಈ ಥರ ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆ ಕಡೆ ಈ ಕಡೆ ಬಳೆ ಮಧ್ಯದಲ್ಲಿ ಈ ರೀತಿ ಸೇರಿಸಿ ಟೈಟಾಗಿ ಗಂಟನ್ನು ಹಾಕೋಬೇಕಾಗತ್ತೆ. ನೋಡಿ, ಇವಾಗ ಗಂಟನ್ನು ಹಾಕೊಂಡಿದ್ದಾಯಿತು. ಇವಾಗ ಕಟ್ ಮಾಡ್ತಾ ಇದ್ದೀನಿ. ನಾನು ತುಂಬ ಡೀಟೇಲಾಗಿ ಶೇರ್ ಮಾಡ್ತಾ ಇದ್ದೀನಿ, ನಿಮಗೆಲ್ಲೂ ಕೂಡ ಗೊಂದಲ ಆಗಬಾರ್ದು ಅಂತ. ಬೇಕಿದ್ರೆ 4 ಬಳೆ 5 ಬಳೆ ಇಟ್ಟು ನೀವು ಇದೇ ವಿಧಾನದಲ್ಲಿ ಕಟ್ಕೊಳ್ಬೋದು. ಇದನ್ನು ಕಟ್ಟಿದ್ದಾಗಿದೆ. ಇವಾಗ ನಾನು ಮತ್ತೊಂದು ಹ್ಯಾಂಗರನ್ನು ತೊಗೊಂಡಿದ್ದೀನಿ. ಅದಕ್ಕೂ ಅಷ್ಟೇ ಕೆಳಗಡೆ 3 ಬಳೆನ, ಎರಡಕ್ಕೂ ಸಮ ಪ್ರಮಾಣದಲ್ಲಿ ಬಳೆನ ತೊಗೋಬೇಕಾಗುತ್ತೆ. ಇವಾಗ ಆ ಹ್ಯಾಂಗರ್ಗೆ 4 ಬಳೆ ತೊಗೊಂಡ್ರೆ ಮತ್ತೊಂದು ಹ್ಯಾಂಗರ್ಗೂ 4 ಬಳೆ ತೊಗೋಬೇಕು. 5 ಬಳೆ ತೊಗೊಂಡ್ರೆ 5 ಬಳೆನೇ ಇಟ್ಟು ಕಟ್ಕೋಬೇಕಾಗತ್ತೆ. ಈಗ ಎರಡು ಹ್ಯಾಂಗರ್ಗೆ ನಾನು ಅದೇ ವಿಧಾನದಲ್ಲಿ 3 3 ಬಳೆಗಳನ್ನ ಇಟ್ಬಿಟ್ಟು ಕಟ್ಟಿದ್ದೀನಿ. ನೋಡಿ, ಇವಾಗ ದಪ್ಪದಾಗಿರೋಂಥ ದಾರನ ತೊಗೊಂಡಿದ್ದೀನಿ. ದಾರನ ತೊಗೊಂಡು ಅಂದಾಜಿನ ಮೇಲೆ ನಿಮ್ಗೆ ಎಷ್ಟು ಲೆಂತ್ ಬೇಕಾಗುತ್ತೆ ನೋಡ್ಕೋಬೇಕು ಆ ಹ್ಯಾಂಗರಿಂದ ಈ ಹ್ಯಾಂಗರಿಗೆ. ಇವಾಗ ನೋಡಿ, ಇಲ್ಲಿ ಈ ರೀತಿ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಸೇರಿಸ್ಕೊಂಡು ಇಲ್ಲಿ ಗಟ್ಟಿಯಾಗಿ ಒಂದು ಗಂಟು ಬರೋ ಥರ ಹಿಂಗೆ ಸುತ್ತಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸಮ ಪ್ರಮಾಣದಲ್ಲಿ, ಅಂದರೆ ಆ ಕಡೆ ಈ ಕಡೆ ಸಮ ಬರಬೇಕು, ಆ ರೀತಿ ಒಂದು ಬಳೆಯಿಂದ ಮತ್ತೊಂದು ಬಳೆಗೆ ದಾರನ ಸೇರಿಸಿ ಸೇರಿಸಿ ಈ ರೀತಿ ಗಂಟುಗಳನ್ನ ಹಾಕ್ಕೊಂಬರ್ಬೇಕು. ನೋಡಿ, ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಎರಡು ಆ್ಯಂಗರಿಂದ ಸೇರಿಸಿ ಪೂರ್ತಿಯಾಗಿ ನಾನು ಸಮ ಪ್ರಮಾಣದಲ್ಲಿ ಕಟ್ಕೊಂಡಿದ್ದೀನಿ. ಇದನ್ನು ಕಿಟಕಿ ಕಂಬಿಗಳ ಹತ್ರ, ಈಗ ಕೆಲವೊಮ್ಮೆ ಏನಾಗುತ್ತೆ, ಸ್ಕ್ರೀನ್ ಬಟ್ಟೆ ಹಾಕಿರ್ತೀವಲ್ಲ, ಪೈಪ್ಗಳ ಹತ್ರ ಕಿಟಕಿ ಬಾಗಿಲು ಎಲ್ಲ ನೇರ ನೇರ ಇರುತ್ತೆ. ಅಲ್ಲಾದರೂ ನೀವು ಈ ಹ್ಯಾಂಗರನ್ನು ನೇತಾಕ್ಕೊಳ್ಬೋದು. ಅಥವಾ ಕಿಟಕಿಯಿಂದ ಬಾಗಿಲು ಡೋರ್ ಬರುತ್ತಲ್ವ, ಅಲ್ಲಾದರೂ ಹಾಕ್ಕೋಬೋದು. ನಿಮ್ಮ ಅನುಕೂಲ. ನಿಮಗೆ ತುಂಬ ಹೈಟಲ್ಲಿ ಬೇಕಂದರೆ ನೀವು ಹೈಟಲ್ಲಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ಕೆಳಗಡೆ ಆದರೂ ಈ ರೀತಿ ನೋಡಿಕೊಂಡು ಜಾಗನ ನೋಡ್ಕೊಂಡು ಮನೆಯಲ್ಲಿ ಹಾಕ್ಕೊಂಡು ಬಟ್ಟೆಗಳನ್ನ ಆರಾಮಾಗಿ ಫ್ಯಾನ್ ಹೇಗಿದ್ರೂ ಹಾಕಿರ್ತೀವಿ, ಫ್ಯಾನ್ ಕೆಳಗಡೆ ಹಾಕ್ಬಿಟ್ರೆ ಒಂದು ಅರ್ಧ ಗಂಟೆನಲ್ಲಿ ಬಟ್ಟೆ ಒಣಗಿಸೋ ಕೆಲಸ ಅತ್ಯಂತ ಈಸಿಯಾಗಿ ಸುಲಭವಾಗಿ ಆಗಿಬಿಡುತ್ತೆ ನೋಡಿ. ಫ್ಯಾನನ್ನು ಆನ್ ಮಾಡಿರ್ತೀವಿ ಹೇಗಿದ್ರು, ಫ್ಯಾನ್ ಕೆಳಗಡೆ ಪಟ ಪಟ ಅಂತ ಹೇಳಿ ಹಾರ್ಕೊಂಬಿಡುತ್ತೆ. ಒದ್ದೆ ಬಟ್ಟೆಗಳನ್ನ ಹಾಗೆ ಬಿಟ್ಟರೆ ಮಳೆಗಾಲದಲ್ಲಿ ಕೆಟ್ಟ ವಾಸನೆ ಬರುತ್ತೆ. ನಾನು ಈಗಾಗಲೇ ಬಟ್ಟೆಗಳು ವಾಸನೆ ಬರಬಾರ್ದು ಅಂದರೆ ಯಾವ ರೀತಿ ಟಿಪ್ಪನ್ನು ಟ್ರೈ ಮಾಡಬೇಕು ಅಂತ ಶೇರ್ ಮಾಡಿದ್ದೀನಿ. ಹಾಗೆ ಬಟ್ಟೆಗಳನ್ನೂ ಕೂಡ ಒಣಗಿಸೋದಕ್ಕೆ ನೀವು ಈ ಒಂದು ವಸ್ತುನ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಕಾದಾಗ ಎಲ್ಲಿ ಬೇಕಂದ್ರೆ ಅಲ್ಲಿ ನೇತಾಕ್ಬಿಟ್ಟು ಮನೆಯಲ್ಲಿ ಆರಾಮಾಗಿ ಬಟ್ಟೆಗಳನ್ನ ಒಣಗಿಸಿಕೊಳ್ಬಹುದು. ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಚಿಂತೆನೇ ಬೇಡ, ಮನೆ ಒಳಗಡೆನೆ ಅರ್ಧ ಗಂಟೆಯಲ್ಲಿ ಬಟ್ಟೆ ಎಲ್ಲ ಒಣಗಿಬಿಡುತ್ತೆ. ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ Tips ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. Thank you all.